ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ನಮ್ಮ ಚಾನಲ್ ಯಾರು ಹೊಸದಾಗಿ ಸಬ್ಸ್ಕ್ರೈಬ್ ಮಾಡಿದ್ದೀರಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ರೀ. ಪ್ಲೀಸ್ ನಮ್ಮ ಚಾನಲ್ ಯಾರು ಹೊಸದಾಗಿ ನೋಡ್ತಾ ಇದ್ದೀರಿ ನೀವು ಸಹ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಲ್ಲಿ ನಾನು ಒಂದು ಮುಷ್ಟಿಯಷ್ಟು ಸೋಯಾ ತೊಗೊಂಡಿದ್ದೀನಿ ರೀ. ಈ ಸೋಯಾ ನೋಡಿರಿ, ಸ್ವಲ್ಪ ಚೆನ್ನಾಗಿ ತೊಳೆದು ಸ್ವಲ್ಪ ನೆನೆಸಿ ಇಟ್ಕೋಬೇಕು. ಮತ್ತು ಇಲ್ಲಿ ಒಂದೆರಡು ಬದನೆಕಾಯಿಯನ್ನು ತೊಗೊಂಡಿನಿ. ಈ ಸೈಜಿನ ತೊಗೊಂಡು ನನಗೆ ಈ ಸೈಜ್ ಸಿಗ್ತದ, ನಿಮಗೆ ದೊಡ್ಡ ಸೈಜ್ ಸಿಕ್ಕರೆ ದೊಡ್ಡ ಸೈಜ್ ತೊಗೋಬೋದು. ಇದು ಬದನೆಕಾಯಿ ಸೋಯಾ ಭರ್ತಾ ಮಾಡ್ತಾಯಿದ್ದೀನಿ ರೀ. ತುಂಬ ಚೆನ್ನಾಗಿರುತ್ತೆ, ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೆ ತುಂಬ ಟೇಸ್ಟಾಗಿರುತ್ತೆ. ಒಂದು ಸತಿ ನೀವು ಟ್ರೈ ಮಾಡಿ ನೋಡಿ ಮನೆಯಲ್ಲಿ. ನಾನು ಇದು ತುಂಬ ಈಸಿ ಆದಂಥದ್ದು ಅಂಥೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ನೋಡಿರಿ, ಸ್ವಲ್ಪನೇ ನಾವು ಇದಕ್ಕೆ ಆಯಿಲನ್ನು ಹಚ್ಕೋಬೇಕು ಬದನೆಕಾಯಿಗೆ. ಅಂದರೆ ನಾವೀಗ ಗ್ಯಾಸ್ ಮೇಲೆ ಬಿಸಿ ಮಾಡ್ತೀವಿ ನೋಡಿರಿ, ಆ ಟೈಮ್ನಲ್ಲಿ ಇದಕ್ಕೆ ಆಯಿಲ್ ಹಚ್ಕೊಂಡ್ರೆ ಇದು ಸ್ಕಿನ್ನು ತಾನೇ ಎದ್ದು ನಿಲ್ಲುತ್ತೆ. ಹೀಗೆ ನಮಗೆ ತೆಗೆಯೋದಕ್ಕೆ ಈಸಿ ಆಗುತ್ತೆ ಮತ್ತು ಬೇಗನೆ ಇದು ಇದಾಗುತ್ತೆ, ಅಂದರೆ ಫ್ರೈ ಚೆನ್ನಾಗಾಗುತ್ತೆ. ಇವಾಗ ಇದು ಸೋಯಾ ನಾವು ಸ್ವಲ್ಪ ತೊಳ್ಕೊಬೇಕ್ರಿ, ಯಾಕಂದರೆ ನಾವು ತಂದಿರ್ತೀವಲ್ರಿ, ಸ್ವಲ್ಪ ಕೊಳೆ ಇರುತ್ತೆ. ಇದು ಚೆನ್ನಾಗಿ ಈ ಥರನೇ ಒರೆಸ್ಬಿಟ್ಟು ತೊಳಿಬೇಕ್ರಿ ಒಂದೆರಡು ಸತಿ. ಇದು ನಾನು ಸೋಯಾ ಒಂದೆರಡು ಸತಿ ತೊಳ್ಕೊಂಡಿದ್ದೇನೆ ರೀ. ಇವಾಗ ಇದನ್ನು ಒಂದು ಸ್ವಲ್ಪನೇ ನೀರಲ್ಲಿ ಒಂದು 5-10 ನಿಮಿಷಗಳ ಕಾಲ ನಾವು ನೆನೆಸ್ಬೇಕಾಗತ್ತೆ ರೀ. ಇವಾಗ ನಾನಿಲ್ಲಿ ಸ್ಟೌವನ್ನು ಹಚ್ಕೊಂಡಿದ್ದೇನೆ ರೀ. ನಮ್ಮದು ಬದನೆಕಾಯಿಯನ್ನು ಈ ಥರ ಇಟ್ಟು ಬಿಸಿ ಮಾಡ್ಬೋದು ರೀ. ಯಾಕಂದರೆ ನಾವು ಇದನ್ನು ಡೈರೆಕ್ಟಾಗಿ ಇಡ್ಲಕ್ಕೆ ಹೋದರೆ ಒಂದು ಕಡೆಗೆ ತಾಗುತ್ತೆ, ಒಂದು ಕಡೆಗೆ ತಾಗೋದಿಲ್ಲ. ಈ ಥರ ಇದ್ದರೆ ಇಟ್ಕೊಳ್ಳಿ, ಇಲ್ಲ ಅಂತಂದರೆ ಗ್ರಿಲ್ ಮಾಡೋಕ್ಕೆ ಬರ್ತಾ ನೋಡಿರಿ, ಆ ಥರನೂ ತೊಗೋಬೋದು. ಇದು ನೋಡ್ಬೋದು ರೀ, ಕಲರು ಒಂಚೂರು ಚೇಂಜ್ ಆಗ್ತಾನೇ ಇದೆ. ನಾವು ಒಂದು 2ರಿಂದ 3 ನಿಮಿಷಗಳ ಕಾಲ ಪೂರ್ತಿ ಎಲ್ಲನೂ ಚೆನ್ನಾಗಿ ನಾವು ಇದನ್ನು ಸುಡಬೇಕಾಗತ್ತೆ ರೀ ಇದರೊಳಗೆ. ಇವಾಗ ನಮ್ಮದು ಬದನೆಕಾಯಿ ಸ್ವಲ್ಪನೇ ಇದು ಇವಾಗ ಒಂದು 60% ಅಷ್ಟು ಇದು ಈ ಥರನೇ ಫ್ರೈ ಆಗಿದೆ ರೀ. ಸ್ವಲ್ಪ ಸ್ವಲ್ಪನೇ ನಾವು ಆ ಕಡೆ ಸ್ವಲ್ಪ, ಈ ಕಡೆ ಸ್ವಲ್ಪ, ಆ ಕಡೆ ಒಂದು 20 ಸೆಕೆಂಡ್, ಈ ಕಡೆ ಒಂದು 20 ಸೆಕೆಂಡ್ ಈ ಥರನೇ ನಾವು ಇದನ್ನು ಬೇಯಿಸಬೇಕು. ಇವಾಗ ನಮ್ಮದು ಬದನೆಕಾಯಿ ಪೂರ್ತಿ ಎಲ್ಲ ಕಡೆಗೂ ಇದಾಗಿದೆ ರೀ. ಎಲ್ಲ ಕಡೆಗೂ ಚೆನ್ನಾಗಿ ಫ್ರೈ ಆಗಿದೆ. ಇದರೊಳಗೆ ನಾವು ಇದನ್ನು ತೆಗೆದು ನೀರಿಗೆ ಹಾಕೊಳ್ಳೋಣ. ಇಲ್ಲಿ ಒಂದು ತಪ್ಪಲಿನಲ್ಲಿ ನಾನು ನೀರು ಇಟ್ಕೊಂಡಿದ್ದೇನೆ. ಇವಾಗ ನಾವು ಇಟ್ಕೊಂಡಿರುವಂಥ ನೀರಿನಲ್ಲಿ ನಮ್ಮದು ಬದನೆಕಾಯಿ ಹಾಕೋಣ. ಇವಾಗ ನಮ್ಮದು ಬದನೆಕಾಯ್ದು ಸ್ಕಿನ್ನು ಬರ್ತದೆ ನೋಡ್ಬೋದು ರೀ. ತುಂಬ ಈಸಿಯಾಗಿ ಬರುತ್ತದೆ. ಅಂದರೆ ಬಿಸಿ ಬಿಸಿ ಇದ್ದಾಗ ತೆಗಿಲಕ್ಕೆ ಹೋದರೆ ಕೈಗೆ ತುಂಬ ಬಿಸಿ ತಾಗುತ್ತೆ. ಹಾಗಾಗಿ ನಾವು ಬೆಂಕಿ ಕೆಂಡದ ಮೇಲೆ ಹಾಕಿನೂ ಮಾಡ್ತೀವಿ ರೀ. ಆದರೆ ಏನು ಮಾಡೋದು, ನಾವು ಈ ಸಿಟಿ ಒಳಗಿರೋದು ಕಾರಣದಿಂದಾಗಿ ನಾವು ಈ ಥರನೇ ಇದನ್ನು ಸಿಪ್ಪೆ ಬಿಡಿಸಿಟ್ಕೋಬೇಕ್ರಿ. ಇವಾಗ ನಮ್ಮದು ಇದು ಇವಾಗ ಪೂರ್ತಿ ನಾನು ಸಿಪ್ಪೆ ಎಲ್ಲ ಬಿಡಿಸ್ಕೊಂಡಿದ್ದೀನಿ ರೀ. ಈ ಥರನೇ ಆಗಿದೆ. ಇದನ್ನು ನಾನು ತೆಗೆದಿಟ್ಕೋತಾ ಇದ್ದೇನೆ. ಇವಾಗ ಇದನ್ನು ಒಂದು ಸಹ ನೋಡಿರಿ, ಇದನ್ನು ಈ ಥರನೇ ಸಿಪ್ಪೆಯನ್ನು ಬಿಡಿಸಿ ಇಟ್ಕೋಬೇಕಾಗತ್ತೆ ರೀ. ಇವಾಗ ನಾನು ಎರಡನ್ನು ಈ ಥರ ಸಿಪ್ಪೆ ಬಿಡಿಸಿ ಇಟ್ಕೊಂಡಿದ್ದೀನಿ ರೀ. ಇವಾಗ ನೋಡ್ಬೋದು ರೀ, ನಮ್ಮದು ಸೋಯಾ ನಾನಿಟ್ಟು ಒಂದು 10 ನಿಮಿಷ ಆಯಿತು. ಇವಾಗ ಇದ್ರೊಳಗಿಂದು ನೀರೆಲ್ಲ ಈ ಥರ ಹಿಂಡ್ಕೋಬೇಕ್ರಿ. ಹಿಂಡ್ಕೊಂಡು ನಾವಿಲ್ಲಿ ಮಿಕ್ಸಿ ಜಾರ್ ಇಟ್ಕೊಂಡಿದ್ದೇವಲ್ಲ, ಈ ಮಿಕ್ಸಿ ಜಾರಿಗೆ ಹಾಕೊಳ್ಳೋಣ. ಇವಾಗ ಎಲ್ಲವನ್ನು ಇದಕ್ಕೆ ಹಾಕ್ಕೊಂಡಿದ್ದೇವೆ ರೀ. ಇದನ್ನು ಸ್ವಲ್ಪ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೋಬೇಕ್ರಿ. ಇವಾಗ ನೋಡ್ಬೋದು ರೀ, ನಮ್ಮದು ನಾನು ತುಂಬ ನೈಸ್ ಮಾಡ್ಕೊಂಡಿಲ್ಲ, ಸ್ವಲ್ಪ ಇದು ತರಿ ತರಿನೇ ಇದೆ ನೋಡ್ಬೋದು. ಇವಾಗ ಒಂದು ಬೌಲ್ಗೆ ಹಾಕಿಟ್ಕೊಳ್ಳೋಣ ರೀ. ಇವಾಗ ಇಲ್ಲೊಂದು ಪಾತ್ರೆ ಇಟ್ಕೊಂಡಿದ್ದೀನಿ ರೀ. ಇದಕ್ಕೆ ಒಂದು 2.5 ಟೇಬಲ್ ಸ್ಪೂನಷ್ಟು ಆಯಿಲನ್ನು ಹಾಕ್ಕೊಳ್ಳೋಣ. ನಾವಿದನ್ನು ಇವಾಗ ಭರ್ತಾ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡೋಣ ರೀ. ಇವಾಗ ಇದಕ್ಕೆ ನೋಡಿರಿ, ಸ್ವಲ್ಪ ನಮ್ಮದು ಆಯಿಲ್ ಬಿಸಿಯಾಗಿದೆ. ಸಾಸಿವೆ ಹಾಕೋತಾ ಇದ್ದೇನೆ ಮತ್ತು ಕರಿಬೇವು ಸೊಪ್ಪನ್ನು ಸಹ ಹಾಕೋತಾ ಇದ್ದೇನೆ. ಸ್ವಲ್ಪ ಇದು ಬಿಸಿ ಆದಾಗೆ ನೋಡಿರಿ, ಸ್ವಲ್ಪನೇ ಮೀಡಿಯಮ್ ಸೈಜಿಂದು ನಾನು 2 ಈರುಳ್ಳಿ ಕಟ್ ಮಾಡಿದ್ದೇನೆ. ಇದು ಸ್ವಲ್ಪ ಫ್ರೈ ಆಗಬೇಕ್ರಿ, ಅಂದರೆ ಒಂದು ಹಾಫ್ ಫ್ರೈ ಆದರೆ ಸಾಕು. ಇವಾಗ ನಮ್ಮದು ಈರುಳ್ಳಿ ಹಾಫ್ ಫ್ರೈ ಆಗಿದೆ. ಒಂದು ಸ್ವಲ್ಪನೇ ಅರಿಶಿನ ಹಾಕ್ತಾ ಇದ್ದೇನೆ ರೀ, ಕಲರಿಗೆ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಬರುತ್ತೆ. ಇವಾಗ ಇದು ಬಾಡಿಸ್ಕೊಂಡ್ಮೇಲೆ ನೋಡಿರಿ, ನಾನು ಒಂದೆರಡು ಟೊಮೆಟೊವನ್ನು ಹೆಚ್ಚಿದ್ದೇನೆ. ಇದನ್ನು ಸಹ ಇದರೊಳಗೆ ಫ್ರೈ ಮಾಡ್ಕೊಳ್ಳೋಣ. ನಾವು ನೀರೇನು ಹಾಕೋದು ಬೇಡ, ಇದನ್ನೇ ನೀರು ಬಿಟ್ಕೋತದಲ್ರಿ, ಅದರೊಳಗೆ ನಾವು ಬೇಯಿಸ್ಬೇಕಾಗತ್ತೆ. ಇವಾಗ ನಮ್ಮದು ಸ್ವಲ್ಪ ಫ್ರೈ ಆಗಿದೆ ರೀ. ಒಂದು 1/4 ಚಮಚದಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ, ಮತ್ತು ಆಮೇಲೆ ನೋಡಿ ಹಾಕೋತೀನಿ ರೀ. ಇದು ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಇವಾಗ ಇದಕ್ಕೆ ನೋಡಿರಿ, ಒಂದು 1/4 ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅಂದರೆ ಫ್ಲೇವರ್ ಚೆನ್ನಾಗಿರುತ್ತೆ, ಹಾಗಾಗಿ ನಾನು ಇದನ್ನು ಸ್ವಲ್ಪ ಹೊತ್ತು ಬಾಡಿಸ್ಕೋಬೇಕಾಗತ್ತೆ ರೀ. ಇವಾಗ ನಾವು ಟೊಮೆಟೊ ಹಾಕಿ ಬೇಯಿಸ್ಕೊಂಡೇವಲ್ರಿ, ಇವಾಗ ಸೋಯಾ ಹಾಕೋಣ. ಇವಾಗ ಸೋಯಾ ಹಾಕೊಂಡ್ಮೇಲೆ ನೋಡಿರಿ, ನಾವು ಸ್ವಲ್ಪ ಇದು ಒಂದು 2ರಿಂದ 3 ನಿಮಿಷಗಳ ಕಾಲ ಬೇಯಿಸಿದ್ರೆ ಸಾಕ್ರಿ. ಅಂದರೆ ನಾವು ಮುಂಚೆ ನೆನೆಸ್ಕೊಂಡಿದ್ದೇವೆ ನೋಡಿರಿ, ಹಾಗಾಗಿ ಇದು ಬೇಯೋದೇನು ಲೇಟ್ ಆಗಲ್ಲ. ಇದನ್ನು ನಾನೊಂದು 2 ನಿಮಿಷ ಬೇಯಿಸಿದ್ದೀನಿ ರೀ. ಇವಾಗ 1 ಚಮಚ ಅಚ್ಕಾರದ ಪುಡಿ ರೀ, ಒಂದು ಅರ್ಧ ಚಮಚ ಧನಿಯಾ ಪುಡಿ ಹಾಕ್ಕೊಂಡಿದ್ದೇನೆ ರೀ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ನಾವು ಮಿಕ್ಸ್ ಮಾಡೋಣ. ನಮ್ಮದು ಒಳ್ಳೆ ಪರಿಮಳ ಬರ್ತಾ ಇದೆ ರೀ. ಇದನ್ನು ಮುಚ್ಚಿ ಸ್ಲೋ ಫ್ಲೇಮ್ನಲ್ಲಿ ಒಂದು 2 ನಿಮಿಷ ಬೇಯಿಸೋಣ. ಇವಾಗ ನಮ್ಮದು 2 ನಿಮಿಷ ಆಗಿದೆ ರೀ. ನಮ್ಮದು ಮಸಾಲ ಮತ್ತು ಟೊಮೆಟೊ ಎಲ್ಲ ಬೆಂದಿದೆ. ಇವಾಗ ನಾವು ಇಟ್ಕೊಂಡಿರುವಂಥ ಬದನೆಕಾಯಿ ನಾವು ಸುಟ್ಟಿದ್ದೇವೆ ನೋಡಿರಿ, ಅದನ್ನು ಬದನೆಕಾಯಿ ಹೊರಗಡೆ ಆದ್ರೂ ಸ್ಮ್ಯಾಶ್ ಮಾಡ್ಬೋದು, ಈ ಥರ ಮಾಡಿದ್ರೂ ಸ್ಮ್ಯಾಶು ಚೆನ್ನಾಗಾಗತ್ತೆ. ಹಾಗಾಗಿ ನಾನು ಇದರೊಳಗೆ ಹಾಕಿ ಮಾಡ್ತಾಯಿದ್ದೇನೆ.
ಇದನ್ನು ನಾವು ಚೆನ್ನಾಗಿ ಇದ್ರ ಜೊತೆಗೆ ಸ್ಮ್ಯಾಚ್ ಮಾಡ್ಕೊಂಡಿದ್ದೆ ನೋಡಿರಿ. ಸ್ವಲ್ಪ ಆಯಿಲ್ ಜಾಸ್ತಿ ಹಾಕೊಂಡ್ರೆ ನಿಮಗೆ ನೀರು ಹಾಕೋದೇನು ಹತ್ತಲ್ಲ. ನಾನು ಒಂದು ಹನಿನೂ ನೀರು ಹಾಕಲಿಲ್ಲ. ಇದನ್ನು ಸ್ಲೋ ಫ್ಲೇಮ್ನಲ್ಲೇ ಇಟ್ಟು ಬಾಡಿಸಿದ್ದೀನಿ ರೀ. ಇದು ನಾವು ಮೊದಲೇ ಇದನ್ನು ಸುತ್ತಿ ನೋಡಿರಿ, ಹಾಗಾಗಿ ತುಂಬ ಹೊತ್ತು ಬೇಯಿಸೋದು ಬೇಡ. ಒಂದೆರಡು ನಿಮಿಷಗಳ ಕಾಲ ಈ ಥರ ಇಟ್ಟು ಬೇಯಿಸಿದ್ರೆ ಸಾಕು. ನಮ್ಮದು ಖಾರ ಉಪ್ಪು ಹಿಡೀಲಿ ಅಂಥೇಳಿ ನಾವು ಈ ಥರ ಬೇಯಿಸ್ಕೊತಾ ಇರೋದ್ರಿ. ಒಂದೆರಡು ನಿಮಿಷ ಬೇಯಿಸಿದ್ರೆ ಸಾಕು. ಇವಾಗ ನೋಡ್ಬೋದು ರೀ, ನಮ್ಮದು 2 ನಿಮಿಷ ಆಗಿದೆ. ಇವಾಗ ನಾನು ಸ್ಟವನ್ನು ಆಫ್ ಮಾಡ್ಕೊತಾ ಇದ್ದೇನೆ. ಇವಾಗ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ ರೇಟ್ ಇದ್ದರೆ ಕಡಿಮೆ ಹಾಕೊಳ್ಳಿ, ಯಾಕೆ ಹಾಕ್ರಿ, ಆದರೆ ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು. ನೀವು ಇವಾಗ ನೋಡ್ಬೋದು ರೀ, ರೆಡಿ ಆಗಿದೆ. ನಾನು ನಿಮಗೆ ಇದನ್ನು ತೋರಿಸ್ತೀನಿ. ಅಂದರೆ ಅನ್ನ ಜೊತೆಗೆ ತುಂಬ ಒಳ್ಳೆಯ ಒಂದು ಟೇಸ್ಟ್ ಇರುತ್ತೆ, ಒಳ್ಳೆಯ ಒಂದು ಪರಿಮಳ ಇರುತ್ತೆ. ನೀವು ಮನೆಯಲ್ಲಿ ಇದೇ ಥರನೇ ಟ್ರೈ ಮಾಡಿ ನೋಡಿರಿ. ಒಳ್ಳೆ ಕಾಂಬಿನೇಷನ್ ಅಂದರೆ ಅನ್ನದ ಜೊತೆಗೆ, ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ ನೋಡ್ಬೋದು. ನಮ್ಮದು ಈ ಥರನೇ ಇದು ಅನ್ನದ ಕಲಿಸ್ಕೊಂಡು ತಿನ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.